ಹಾಯ್, ನಮಸ್ಕಾರ ಸ್ನೇಹಿತರೆ, Kiran catering servicesಗೆ ಸ್ವಾಗತ. ಹಾಯ್ ಸ್ನೇಹಿತರೆ, ನೋಡಿ ಇವತ್ತು ನಾನು ಪಪ್ಪು ಸಾರು ಮಾಡೋದು ಹೇಗೆ ಹೇಳ್ಕೊಡ್ತಾ ಇದ್ದೀನಿ. ಪಪ್ಪು ಸಾರು, Andhra pappu. Andhra pappu special ಅಂದ್ರೇ ಅನ್ನ, ತುಪ್ಪ, ಪಪ್ಪು ಸಾರು ಹಾಕ್ಕೊಂಡು ತಿಂತಾಯಿದ್ರೆ ಆಹಾ, ಅದ್ರ ಮಜಾನೇ ಬೇರೆ. ಈ ಪಪ್ಪು ಸಾರನ್ನ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈಗ ಒಂದು ಪಾತ್ರೆಗೆ ಅರ್ಧ ಲೀಟ್ರಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಜೀರಿಗೆ, ಹಾಕೊಂಡಾದ್ಮೇಲೆ ಸ್ವಲ್ಪ ಜೀರಿಗೆ ಸ್ವಲ್ಪ ಬಿಸಿ ಆಗಬೇಕು. ಸ್ವಲ್ಪ ಚಟಪಟ ಅಂತ ಸಿಡಿಯುತ್ತೆ ಜೀರಿಗೆನೂ ಕೂಡ. ಜೀರಿಗೆ ಬಿಸಿ ಆದಮೇಲೆ ನೆಕ್ಸ್ಟು ಒಂದು ಹಚ್ಚಿಟ್ಕೊಂಡ್ರು ಸೀಳ್ಕೊಂಡ್ರು ಮೆಣಸಿನ್ಕಾಯಿ ಹಾಕಿ ಎಣ್ಣೆ ಚೆನ್ನಾಗಿ ಫ್ರೈ ಮಾಡಬೇಕು. ಮೆಣಸಿನ್ಕಾಯಿ ಸ್ಮೆಲ್ ಹೋಗಬೇಕು, ಅಂದರೆ ಘಾಟು ಸ್ಮೆಲ್ ಇರುತ್ತೆ ಮೆಣಸಿನ್ಕಾಯಿ ಯಾವಾಗ್ಲೂ. ಆ ಎಣ್ಣೆಲ್ಲೇ ಫ್ರೈ ಮಾಡಬೇಕು ಚೆನ್ನಾಗಿ ಸ್ವಲ್ಪ. ಆ ಮೆಣಸಿನ್ಕಾಯಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ನಿಮಗೆ ಒಂದು ಸ್ವಲ್ಪ ಹಚ್ಚಿಕೊಂಡು ಸಣ್ಣದಾಗಿ ಹಚ್ಚಿಕೊಂಡಿರೋ ಈರುಳ್ಳಿನ ಚೆನ್ನಾಗಿ ಹಾಕಿ ಅದ್ರ ಎಣ್ಣೆಲ್ಲೇ ಕೂಡ ಫ್ರೈ ಮಾಡಬೇಕು. ಒನ್ಸ್ ನೀವು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಅದು ಗೋಲ್ಡನ್ ಕಲರ್ವರೆಗೂ ಬರೋವರೆಗೂ ಫ್ರೈ ಮಾಡಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿ ಜೊತೆಗೆ ಅರಿಶಿನ ಪುಡಿ ಹಾಕಿ ಅದನ್ನು ಕೂಡ ಫ್ರೈ ಮಾಡಿ. ನಿಧಾನ ಫ್ಲೇಮಲ್ಲಿ ಫ್ರೈ ಮಾಡಿದಷ್ಟು ಈರುಳ್ಳಿ ನಿಧಾನಕ್ಕೆ ಫ್ರೈ ಆಗುತ್ತೆ, ಗೋಲ್ಡನ್ ಕಲರ್ ಬರುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಮತ್ತು ಗೋಲ್ಡನ್ ಕಲರ್ ಬಂದಮೇಲೆ ನೀವು ಬೆಳ್ಳುಳ್ಳಿನ ಜಜ್ಜಾದರೂ ಹಾಕ್ಬೋದು, ಅಥವಾ ರುಬ್ಕೊಂಡು ಮಿಕ್ಸಿಲಿ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡು ಕೂಡ ಹಾಕ್ಕೋಬೋದು. ಎರಡರಲ್ಲಿ ಯಾವ್ದಾದ್ರು ಹಾಕ್ಕೋಬೋದು. ನಾನಿವತ್ತು ರುಬ್ಕೊಂಡು ಸ್ವಲ್ಪ ಲೈಟಾಗಿ ರುಬ್ಕೊಂಡು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಸ್ಮೆಲ್ಲೆಲ್ಲ ನೀಟಾಗಿ ಚೆನ್ನಾಗಿ ಹೋಗಬೇಕು, ಆ ಥರ ಹುರಿಬೇಕು. ಬೆಳ್ಳುಳ್ಳಿದು ಹಸಿ ವಾಸನೆ ಎಲ್ಲ ಹೋದಾದಮೇಲೆ ಸಣ್ಣದಾಗಿ ಹಚ್ಕೊಂಡಿರೋ ಟೊಮೊಟೊನ ಅದನ್ನು ಕೂಡ ಎಣ್ಣೆಲೇ ಫ್ರೈ ಆಗಬೇಕು ಸ್ನೇಹಿತರೆ. ಅದು ಟೊಮೊಟೊ ಒಂದು ಸ್ವಲ್ಪ ನೀರು ಬಿಡಬೇಕು. ಆ್ಯಕ್ಚುಲಿ ಟೊಮೊಟೊನ ಡೈರೆಕ್ಟಾಗಿ ಸೊಪ್ಪು ಹಾಕಿದ್ಮೇಲೆ ಅದೆಲ್ಲ ಫಸ್ಟೇ ಹಾಕ್ಬಿಡ್ತಾರೆ ಕೆಲವರು. ಬಟ್ ಟೊಮೊಟೊ ಒಂದು ಸ್ವಲ್ಪ ಎಣ್ಣೆಲೇ ಫ್ರೈ ಆಗಿ ಅದೊಂಚೂರು ನೀರು ಬಿಟ್ಟಾಗೆ ಅದರದ್ದು ಸ್ವಾದ ಸಾರಿಗೆ ಇಳ್ಕೊಳ್ಳೋದು. ಟೊಮೊಟೊ ಚೆನ್ನಾಗಿ ಫ್ರೈ ಆಗಿದೆ. ಈಗ ಟೊಮೊಟೊ ಒಂಚೂರು ಫ್ರೈ ಆದಮೇಲೆ ನೆಕ್ಸ್ಟು ಸೊಪ್ಪು. ಕೆಲವರು ಎಷ್ಟೊಂದು ಜನ ಪಪ್ಪು ಸಾರಿಗೆ ಬೇರೆ ಬೇರೆ ಥರ ಸೊಪ್ಪೆಲ್ಲ ಯೂಸ್ ಮಾಡ್ತಾರೆ. ನಾವಾದರೆ ಓನ್ಲಿ ಪಾಲಕ್ ಸೊಪ್ಪು ಮಾತ್ರನೇ ಯೂಸ್ ಮಾಡೋದು. ಈವನ್ ಆಂಧ್ರದಲ್ಲೂ ಕೂಡ ಅಷ್ಟೇ, ಪಾಲಕ್ ಸೊಪ್ಪಿದ್ರೆ ಮಾತ್ರನೇ ಅವರು ಪಪ್ಪು ಅಂತ ಕರೀತಾರೆ. ಬೇರೆ ಸೊಪ್ಪೆಲ್ಲ ಹಾಕಿದ್ರೆ ಅದು ಮೊಸಪ್ಪು ಆಗಿಬಿಡುತ್ತೆ. ನಮ್ಮ ಕರ್ನಾಟಕದಲ್ಲಿ ಮೊಸಪ್ಪು ಕೂಡ ಫೇಮಸ್ ಇದೆ. ಅದು ಕೂಡ ನೆಕ್ಸ್ಟ್ ರೆಸಿಪಿ ನಾನು ಅಪ್ಲೋಡ್ ಮಾಡ್ತೀನಿ, ಮೊಸಪ್ಪು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ನಮ್ಮ ಕ್ಯಾಟ್ರಿಂಗ್ಗಳಲ್ಲಿ ಮೊಸಪ್ಪು ಕೂಡ ಮಾಡ್ತೀವಿ, ಆಂಧ್ರ ಪಪ್ಪುನೂ ಮಾಡ್ತೀವಿ. ಆಂಧ್ರ ಪಪ್ಪುಗೆ ಎಕ್ಸ್ಪೆಷಲಿ ಪಾಲಕ್ ಸೊಪ್ಪು.
ಪಾಲಕ್ ಸೊಪ್ಪನ್ನೇ ಜಾಸ್ತಿ ಯೂಸ್ ಮಾಡ್ತೀವಿ. ಪಾಲಕ್ ಸೊಪ್ಪನ್ನು ಕೂಡ ಇದೇ ಟೈಮಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಆಗಬೇಕು. ಸೊಪ್ಪು ಒಂದು ಭಾಗ ಹಾಕಿದರೆ ಅದರ ಅರ್ಧ ಭಾಗ ಇಳಿದೋಗುತ್ತೆ ಫುಲ್ ಸೊಪ್ಪು. ನೋಡಿ, ಈ ಥರ ಆಗುತ್ತೆ. ಈ ಟೈಮಲ್ಲಿ ನೀವು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಕಲ್ಲು ಉಪ್ಪು ಹಾಕ್ಕೊಳ್ಳಿ. ಮತ್ತು ರುಚಿಗೆ ತಕ್ಕಷ್ಟು ನಿಮ್ಗೆ ಎಷ್ಟು ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಸ್ನೇಹಿತರೆ, ಸೊಪ್ಪು ಈಗ ಪಾಲಕ್ ಸೊಪ್ಪು ಚೆನ್ನಾಗಿ ನೀರು ಬಿಟ್ಟಿದೆ. ಚೆನ್ನಾಗಿ ನೀರು ಬಿಟ್ಟು ನೋಡಿ ಈ ಥರ ನೀರಾಗಿದೆ. ಇದಾದಮೇಲೆ ನೆಕ್ಸ್ಟ್ ಈಗ ಬೇಳೆ, ನಾನು ಆಲ್ರೆಡಿ ಬೇಳೆ ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ ಕುಕ್ಕರಲ್ಲಿ. ಆ ಬೇಳೆನ ಇದಕ್ಕೆ ಹಾಕ್ತೀನಿ. ಇದಕ್ಕೆ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಟೈಮು ಸ್ವಲ್ಪ ಸ್ವಲ್ಪ ಧನಿಯಾ ಪುಡಿ ಸ್ವಲ್ಪ ಹಾಕಿ. ನಮ್ಮದು ಇದು ನಮ್ಮ ಕ್ಯಾಟ್ರಿಂಗಲ್ಲಿ ನಾವೇ ಮಾಡ್ಕೊಂಡಿರೋ ಧನಿಯಾ ಪುಡಿ ಇದು. ಆ್ಯಕ್ಚುಲಿ ಸ್ವಲ್ಪ ಹಾಕಿದ್ರು ಸಾಕು, ಸ್ವಲ್ಪ ಹಾಕ್ಕೊಂಡಿದ್ದೀವಿ ನೋಡಿ ನಾವು. ಧನಿಯಾ ಪುಡಿ ಆಂಧ್ರ ಪಪ್ಪುಗೆ ಒಳ್ಳೆ ಫ್ಲೇವರ್ ಕೊಡುತ್ತೆ. ಸ್ವಲ್ಪ ಸ್ವಲ್ಪ ಮನೇಲೂ ಕೂಡ ನೀವು ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಈ ಟೈಮಲ್ಲಿ ಒಂದು ಸ್ವಲ್ಪ ಹುಣಸೆಹಣ್ಣಿನ ರಸ ಸ್ವಲ್ಪ ಸ್ವಲ್ಪ ಹಾಕಿ ನೋಡಿಕೊಂಡು ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡ್ಕೊಂಡು ಹಾಕಿ ಹುಣಸೆಹಣ್ಣಿನ ರಸ ಹಾಕಿ ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಸ್ವಲ್ಪ ಹೊತ್ತು ಒಂದು 10 ಮಿನಿಟ್ಸ್ ಕುದ್ರೆ ಆಂಧ್ರ ಪಪ್ಪು ರೆಡಿ ಆಗುತ್ತೆ. ಒಳ್ಳೆ ಪಪ್ಪು ಸಾರು, ಬಿಸಿ ಬಿಸಿ ರೈಸ್ಗೆ ತುಪ್ಪ ಹಾಕ್ಕೊಂಡು ಪಪ್ಪು ಸಾರು ಹಾಕ್ಕೊಂಡು ತಿಂತಾಯಿದ್ರೆ ಅಯ್ಯೋ, ನಮ್ಮ ಚಂದ್ರು ಸಾರು ಹೇಳ್ದಂಗೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು, ಖುಷಿಯಾಗುತ್ತೆ. ನಮ್ಮ ಕ್ಯಾಟ್ರಿಂಗ್ಗಳಲ್ಲಿ ಆಂಧ್ರ ಪಪ್ಪು ತುಂಬ ವಿಶೇಷ, ತುಂಬ ಫೇಮಸ್ಸು. ಲಾಸ್ಟ್ ಟೈಮು ಈ ಆಂಧ್ರ ಪಪ್ಪು ನಮ್ಮ ಕಸ್ಟಮರ್ಗೋಸ್ಕರ ಮಾಡಿದ್ದು. ಅವರೇ ನನಗೆ ಆಂಧ್ರ ಪಪ್ಪು ಬೇಕೇ ಬೇಕು ಸರ್, ನೀವು ಮಾಡಿಕೊಡಿ ಅಂತ ಕೇಳಿದಾಗ ಲಾಸ್ಟ್ ಭಾನುವಾರಕ್ಕೆ ಈ ಆರ್ಡ್ರ್ ಒಪ್ಕೊಂಡಿದ್ದು. ಆಂಧ್ರ ಪಪ್ಪುನೇ ಹೈಲೈಟು. ಕಸ್ಟಮರ್ ಅಂತೂ ಫುಲ್ ಹ್ಯಾಪಿ, ಸರ್ ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟ್ ಚೆನ್ನಾಗಿತ್ತು ಅಂತ ಹೇಳಿದ್ರು. ಮತ್ತು ಒಂದು ರಿವ್ಯೂನೂ ಕೂಡ ಕೊಟ್ಟಿದ್ದಾರೆ, ಅದನ್ನು ಕೂಡ ನಾನು ನಿಮಗೆ ಖಂಡಿತ ಹಾಕ್ತೀನಿ. ಕಸ್ಟಮರ್ ಕೊಡೋ ದುಡ್ಡು ನಮ್ಮ ಹತ್ರ ಇರುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ, ಆದರೆ ಕಸ್ಟಮರು ಹೊಟ್ಟೆ ತುಂಬ ತಿಂದು ಏ ಸರ್ ನಿಮ್ಮ ಕ್ಯಾಟ್ರಿಂಗಿಂದು ಫುಡ್ಡು ತುಂಬ ಚೆನ್ನಾಗಿತ್ತು ಅಂತ ಹೇಳಿದಾಗ ಅದರಲ್ಲಾಗೋ ಖುಷಿನೇ ಬೇರೆ. ನಮಗೆ ವರ್ಕ್ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಇರುತ್ತಲ್ಲ, ಅದು ದುಡ್ಡಲ್ಲಿರಲ್ಲ. ಅವರ ಕೊಡೋ ರಿವ್ಯೂದಲ್ಲಿ ಮತ್ತು ನನಗೆ ಹೊಟ್ಟೆ ತುಂಬ ಚೆನ್ನಾಗಿತ್ತು, ಟೇಸ್ಟ್ ಚೆನ್ನಾಗಿತ್ತು ಅಂತ ಹೇಳ್ತಾರಲ್ಲ, ಅದರಲ್ಲಾಗೋ ಖುಷಿನೇ ಬೇರೆ. ನಮ್ಮ ಕ್ಯಾಟ್ರಿಂಗ್ಗಳಲ್ಲಿ ಏನೇ ಮಾಡಿದ್ರೂ ಸ್ಪೆಷಲಾಗಿ ಮಾಡ್ತೀವಿ ಮತ್ತು ಜನಕ್ಕೆ ಒಳ್ಳೆಯ ಆಹಾರ ಕೊಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಸ್ನೇಹಿತರೆ ನೋಡಿ, ಈಗ ಆಂಧ್ರ ಪಪ್ಪು ಚೆನ್ನಾಗಿ ಕುದೀತಾ ಇದೆ. ಮಧ್ಯದಲ್ಲಿ ಕುದೀತಾ ಇದೆ ಚೆನ್ನಾಗಿ ಅಂತಂದರೆ ಉಪ್ಪು ಕರೆಕ್ಟಾಗಿ, ಖಾರ, ಉಪ್ಪು ಖಾರ ಹುಳಿ ಕರೆಕ್ಟಾಗಿದೆ ಅಂತ ಅರ್ಥ ಅಲ್ಲಿಗೆ. ಸ್ನೇಹಿತರೆ, ನಮ್ಮ ವೀಡಿಯೋಸ್ನ ಎಲ್ಲರೂ ಕೂಡ ನೋಡ್ತಾ ಇದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡೋದ್ರ ಜೊತೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಅದ್ರ ಜೊತೆಗೆ ಲೈಕು ಶೇರು ಮಾಡೋದ್ರಿಂದ ನನಗಿನ್ನೂ ಅನುಕೂಲ ಆಗುತ್ತೆ. ಜೊತೆಗೆ ನಿಮ್ಗೆ ಯಾವ್ದಾರ ರೆಸಿಪಿ ಬೇಕು ಅಂತ ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಆ ರೆಸಿಪಿನೂ ಕೂಡ ಅಪ್ಲೋಡ್ ಮಾಡ್ತೀನಿ. ಕೊನೆಯದಾಗಿ ಆಂಧ್ರ ಪಪ್ಪು ನಿಮ್ಮ ಮನೆಗಳಲ್ಲಿ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.